ನಮಸ್ಕಾರ. Khaleel Ahmed ಮತ್ತು Virat kohli ಮಧ್ಯೆ ನಡು ಮೈದಾನದಲ್ಲಿ ನಡೆಯಿತು ದೊಡ್ಡ ಹೈಡ್ರಾಮಾ. ಹೌದು ಸ್ನೇಹಿತರೆ, RCB ಮತ್ತು CSK ನಡುವಿನ ಪಂದ್ಯದ ಮುಕ್ತಾಯದ ಬಳಿಕ ಕೊಹ್ಲಿ ಮತ್ತು ಖಲೀಲ್ ರವರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ ಮತ್ತು ಇದನ್ನ ಕಂಡು ಧೋನಿ ಕೂಡ ಶಾಕ್ ಆಗಿದ್ದಾರೆ. ಇದೀಗ ಪಂದ್ಯ ಮುಕ್ತಾಯದ ಬಳಿಕ ಇದರ ಬಗ್ಗೆ Khaleel Ahmed ಸ್ಫೋಟಕ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCBಯ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಟಾಟಾ IPL 2025ರ 8ನೇ ಪಂದ್ಯದಲ್ಲಿ Virat kohli ಮತ್ತು Khaleel Ahmed ರವರ ನಡುವೆ ಮಾತಿನ ಚಕಮಕಿ ನಡೆದಿದೆ ಸ್ನೇಹಿತರೆ. ಈ ಪಂದ್ಯದ ಮೊದಲ ಓವರ್ನಲ್ಲಿ CSKನ ಬೌಲರ್ಗಳು ಮತ್ತು RCBಯ ಬ್ಯಾಟ್ಸ್ಮನ್ಗಳ ನಡುವೆ ತೀವ್ರ ಪೈಪೋಟಿ ಕಂಡುಬಂದಿತು. ಚೆನ್ನೈನ ಬೌಲರ್ಗಳು ವಿರಾಟ್ ಕೊಹ್ಲಿಯನ್ನ ವಿಶೇಷವಾಗಿ ಗುರಿಯಾಗಿಸಿಕೊಂಡಿದ್ದರು. ಹೀಗಾಗಿ ಕೊಹ್ಲಿಗೆ ಆರಂಭದಿಂದಲೂ ಮುಕ್ತವಾಗಿ ಬ್ಯಾಟಿಂಗ್ ಮಾಡಲು ಸಾಧ್ಯವಾಗಲಿಲ್ಲ. ಇದೇ ಒತ್ತಡದಲ್ಲಿದ್ದ ಕೊಹ್ಲಿಗೆ 11ನೇ ಓವರ್ನ ಮೊದಲ ಎಸೆತದಲ್ಲಿ Khaleel Ahmed ಬೌನ್ಸರ್ನ ಆಘಾತ ನೀಡಿದರು. ಘಾತಕ ವೇಗದಲ್ಲಿ ಬಂದ ಚೆಂಡು ಕೊಹ್ಲಿಯ ಹೆಲ್ಮೆಟ್ಗೆ ಬಡಿಯಿತು. ಇದರಿಂದಾಗಿ ರೊಚ್ಚಿಗೆದ್ದ ಕೊಹ್ಲಿ ಮುಂದಿನ ಎಸೆತದಲ್ಲಿ ಸಿಕ್ಸ್ ಬಾರಿಸಿದರು. ನಂತರ ಮೂರನೇ ಎಸೆತದಲ್ಲಿ ಬೌಂಡರಿ ಬಾರಿಸುವ ಮೂಲಕ ತಕ್ಕ ತಿರುಗೇಟನ್ನು ನೀಡಿದರು. Virat kohli ಏಟಿಗೆ ಎದುರೇಟು ನೀಡುವುದಕ್ಕೆ ಹೆಸರುವಾಸಿ. ಅವರು CSK ವಿರುದ್ಧವೂ ಅದೇ ರೀತಿ ಮಾಡಿದರು. CSKನ Khaleel Ahmed ಬೌನ್ಸರ್ ಹಾಕಿ Virat kohli ರವರನ್ನ ಕೆರಳಿಸಿದರು. ಮುಂದಿನ ಎಸೆತದಲ್ಲಿ ಮತ್ತೊಮ್ಮೆ ಬೌನ್ಸರ್ ಎಸೆಯುವ ಮೂಲಕ ಕೊಹ್ಲಿಯನ್ನ ಮತ್ತೊಮ್ಮೆ ಕೆಣಕಿದರು. ಆದರೆ ಆ ಬೌನ್ಸರ್ಗೆ ಸಿದ್ಧವಾಗಿದ್ದ ಕೊಹ್ಲಿ ಆ ಎಸೆತವನ್ನೇ ಬೌಂಡರಿ ಆಚೆಗೆ ಕಳುಹಿಸಿದರು. ಇದಲ್ಲದೆ ಪಂದ್ಯದ ಮುಕ್ತಾಯದ ಬಳಿಕ ಇವರಿಬ್ಬರ ನಡುವೆ ಮಾತಿನ ಚಕಮಕಿಯೂ ಕೂಡ ನಡೆದಿದೆ ಸ್ನೇಹಿತರೆ. ಪಂದ್ಯ ಮುಕ್ತಾಯದ ಬಳಿಕ ಹ್ಯಾಂಡ್ ಶೇಕ್ ಮಾಡುವ ವೇಳೆ ಇವರಿಬ್ಬರ ನಡುವೆ ದೊಡ್ಡ ಹೈಡ್ರಾಮವೇ ನಡೆದಿದೆ ಅಂತ ಹೇಳಬಹುದು. ಇನ್ನು ಇದೀಗ ಕೊಹ್ಲಿ ನಡುವಿನ ಈ ಮಾತುಕತೆಯ ಕುರಿತು ಮಾತನಾಡಿದ Khaleel Ahmed ಈ ರೀತಿಯಾಗಿ ಹೇಳಿದ್ದಾರೆ. ಮೊದಲನೆಯದಾಗಿ ನಾನು ಕ್ರಿಕೆಟ್ ಒಂದು ಜೆಂಟಲ್ಮ್ಯಾನ್ ಗೇಮ್ ಎಂದು ಹೇಳಲು ಬಯಸುತ್ತೇನೆ ಮತ್ತು ಇದನ್ನ ಅದೇ ಭಾವನೆಯಿಂದ ಆಡಲು ಇಚ್ಛಿಸುತ್ತೇನೆ. ನಾವು ಮೈದಾನಕ್ಕೆ ಇಳಿದಾಗ ತಂಡಕ್ಕಾಗಿ 100% ನೀಡಲು ಬಯಸುತ್ತೇವೆ. Virat kohli ಅಣ್ಣ ಓರ್ವ ದಿಗ್ಗಜ ಆಟಗಾರ. ಅವರಿಂದ ನಾನು ಅನೇಕ ವಿಷಯಗಳನ್ನು ಕಲಿತಿದ್ದೇನೆ ಮತ್ತು ಅವರಿಗೆ ಯಾವಾಗಲೂ ಗೌರವಿಸುತ್ತೇನೆ ಎಂದು Khaleel Ahmed ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಕೊಹ್ಲಿ ಮತ್ತು ನನ್ನ ನಡುವೆ ನಡೆದಿದ್ದು ಇದೊಂದು ಹೀಟ್ ಆಫ್ the moment ಆಗಿದೆ. ಇದನ್ನ ನಾನು ವಿಷಾದಿಸುತ್ತೇನೆ. ಕೊಹ್ಲಿ ಜೊತೆ ಇದು ಮತ್ತೊಮ್ಮೆ ರಿಪೀಟ್ ಆಗಲ್ಲ ಎಂದು ಹೇಳಿದ್ದಾರೆ. ಮತ್ತು ಕೊಹ್ಲಿ ಮನಸ್ಸಿಗೆ ಇದರಿಂದ ಘಾಸಿಯಾಗಿದ್ದರೆ ನಾನು ಖಂಡಿತ ಕ್ಷಮೆ ಯಾಚಿಸುತ್ತೇನೆ ಎಂದು ಖಲೀಲ್ ತಿಳಿಸಿದ್ದಾರೆ. ಕೊಹ್ಲಿಯನ್ನ ಕೆರಳಿಸುವ ಉದ್ದೇಶ ನನ್ನದಾಗಿರಲಿಲ್ಲ, ಅದೊಂದು ಇನ್ಸ್ಟೆಟ್ ಆಫ್ ಗೇಮ್ ಆಗಿತ್ತು ಮತ್ತು ತಂಡದ ಈ ಸೋಲಿನಿಂದಾಗಿ ನನಗೂ ಕೂಡ ನಿರಾಸೆ ಆಗಿದೆ. ಆದರೆ ನಾವು ಮುಂಬರುವ ಪಂದ್ಯಗಳಲ್ಲಿ ಕಮ್ ಬ್ಯಾಕ್ ಮಾಡಿ ಮುಂದಿನ ಪಂದ್ಯದಲ್ಲಿ ಮತ್ತೊಮ್ಮೆ RCB ವಿರುದ್ಧ ಆಡಿ ಅವರನ್ನ ಅವರದೇ ತವರಿನಲ್ಲಿ ಸೋಲಿಸಲಿದ್ದೇವೆ ಎಂದು ಹೇಳುವ ಮೂಲಕ ಸ್ಫೋಟಕ ಹೇಳಿಕೆಯನ್ನ Khaleel Ahmed ನೀಡಿದ್ದಾರೆ. ನೋಡುತ್ತಲ್ಲ, ಮೈದಾನದಲ್ಲಿ ಕೊಹ್ಲಿ ಹಾಗೂ Khaleel Ahmed ನಡುವೆ ನಡೆದ ಮಾತಿನ ಚಕಮಕಿ ಕುರಿತು ಪಂದ್ಯ ಮುಕ್ತಾಯದ ಬಳಿಕ Khaleel Ahmed ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.